ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮಳಖೇಡ ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಮಂಗಳವಾರ ಎತ್ತಿನ ಸಂತೆ ಆಗುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಸಂತೆಗಳು ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಲ್ಲಿ ಬರುತ್ತೆ ಮಳಖೇಡ. ಪ್ರತಿ ಮಂಗಳವಾರ ಇಲ್ಲಿ ಸಂತೆ ಆಗುತ್ತೆ. ಈ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಕೇಳೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಮಳಖೇಡ ಎತ್ತಿನ ಸಂತೆ ಮುಂದೆ ಇದು ಇರೋ ಸರ್ಕಲ್ ಇದು. ಸ್ವಲ್ಪ ಮುಂದೆ ಹೋದ್ರೆ ಬಸ್ ಸ್ಟ್ಯಾಂಡ್ ಇರುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಕಡೆ ಮಾರ್ಕೆಟ್ ನೋಡಿ, ಇಲ್ಲಿ ಎತ್ತುಗಳು ಕೂಡ ಬರ್ತಾ ಇದೆ. ಇಲ್ಲಿಂದ ಒಳಗೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಎಂಟ್ರೆನ್ಸ್ ಅಲ್ಲಿ ಈ ತರ ಹಗ್ಗಗಳು, ಗೆಜ್ಜೆ ಮತ್ತು ಬಾರ್ಕೋಲು ಎಲ್ಲ ಅಂಗಡಿಗಳು ಇರುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮಳಖೇಡ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬಹಳಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತು ಮಳಖೇಡ ಸಂತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್.
ನಿಂದ್ರ ನಿನ್ಗ್ಯಾರ ಬೇಡ ಅಂದಾರ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಷ್ಟು ಜೋಡಿ ಆಡ ನೀವು ಟೋಟಲ್?
5 ಜೋಳ.
5 ಜೋಡಿ. ಓಕೆ, 5 ಜೋಡಿ ಇದೆ ಅಂತೆ. ಈ ಕಡೆ ಇದೊಂದು ಜೋಡಿ ನಿಮ್ದೇನಾ? ಇದೊಂದು ಜೋಡಿ, ಇಲ್ಲೊಂದು ಇರೋ ಇದೊಂದು ಜೋಡಿ, ಇದು ಲಾಸ್ಟ್ ತನ ನಿಮ್ದೇನೆ? ಎಲ್ಲ ಎಲ್ಲ ಲಾಸ್ಟ್ ತನ ಇರೋದು ಇವ್ರದಂತೆ. ಏನ್ ಹೇಳ್ತಾರೆ ಒಂದೊಂದು ಜೋಡಿ ವಿವರವಾಗಿ ಕೇಳ್ತೀನಿ, ಇವರಿಂದ ಮಾಹಿತಿ ಪಡೆಯೋಣ.
ನಮ್ಮ ನೋಡಕ ನಮ್ಮ ನಾವು
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಗುಂಡಪ್ಪ ಸಾವ್ಕಾರ.
ಗುಂಡಪ್ಪ ಸೌಕರ್. ಯಾವ್ರಣ್ಣ?
ಹೊಸಳಿ ಹೊಸಳಿ ಹೊಸಳಿ.
ಬಾ ಓದ್ಮೇಲೆ ಬರ್ತೀವಿ.
ಹೊಸಳ್ಳಿ. ಅಣ್ಣ, ಇಲ್ಲಿ 5 ಜೋಡಿ ತಂದಿದ್ರ ಮಳಖೇಡ ಸಂತೆಯಲ್ಲಿ. ಇದು ಏನ್ ಜಾತಿ ಅಣ್ಣ ಎತ್ತುಗಳು?
ಇವು 1.80.
ದೇವಣಿ ಜಾತಿನಾ?
ಹೌದು.
1,80,000 ಹೇಳ್ತಾ ಇದೀರಾ. ಎಷ್ಟಲ್ಲಿ ನಾವು ನೀವು?
ಆರಲ್ಲ ಅವ್ರು, ಆರಲ್ಲ ಅವ್ರು,
ಆರಲ್ಲ.
ಆರಲ್ಲೋ?
ಆರಲ್ಲ ಅವ್ರು.
ಆರಲ್ಲ. ಓಕೆ, ಗಳಕ್ಕೆ ಹೆಂಗವಣ?
ಚಲೋ ಅಣ್ಣ.
ಚಲೋ ಚಲೋ.
ಚಲೋ, ಎರಡು ಕಡೆ ಬರ್ತಾವಣ?
ಹಾಂ, ಎರಡು ಗಂಟೆ.
ಹಿರಿಯದು ಓದಿಯೋದು ಯಾವುದಿಲ್ಲ ಅಣ್ಣ, ಸಾಕಾದವ?
ಇಲ್ಲ ಅಣ್ಣ, ಇಲ್ಲ.
ಓಕೆ
ಆದ್ರೆ ಹೋಗ್ತದ.
ಅಣ್ಣ, ಇದು ಎಷ್ಟಾದ್ರೂ ಫೈನಲ್ ಬಿಡ್ತೀರಾ ಒಂದ್ ಜೋಡಿ? ಈ ಜೋಡಿ 1,50,000 ಆದ್ರೆ ಬಿಡ್ತೀರಾ?
ಬಿಡ್ತೀವಣ್ಣ 1.50.
1,50,000 ರೂಪಾಯಿ ಬಿಡ್ತೀವಿ.
ಓಕೆ, 1,50,000 ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟಲ್ಲಿಂದ ಇದೆ ಜೋಡಿ?
ಇದು ಆರಲ್ಲ ಅಣ್ಣ, ಅವು.
ಇವು ಆರಲ್ಲ. ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಚಲೋ ಅಣ್ಣ.
ಚಲೋ ಚಲೋ.
ಚಲೋ ಅಣ್ಣ, ಎರಡು ಕಡೆ ಬರ್ತಾವ?
ಹಾಂ, ಎರಡು ಕಡೆ.
ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದಾರೆ ರೇಟು?
1.90.
1,90,000 ಹೇಳ್ತಿದ್ರ. ಓಕೆ, 1,90,000 ಹೇಳ್ತಾರೆ. ಎತ್ತೆಲ್ಲ ನಿಮ್ಗೆಲ್ಲ ನೀಟಾಗಿ ತೋರಿಸ್ತಾ ಇದೀನಿ. ಚೆನ್ನಾಗಿದೆ, ಕಾಲು ಕೊಂಬು ಮಖ ಎಲ್ಲ ನೀಟಾಗಿದೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಬಿಡ್ತೀರಿ 1.60 ಆದ್ರೆ.
1,60,000 ಆದ್ರೆ ಬಿಡ್ತೀರಾ? ಓಕೆ, 1,60,000 ಆದ್ರೆ ಬಿಡ್ತಾರಂತೆ. ಈ ಜೋಡಿ ಅಣ್ಣ?
ಅವು 1.60.
1,60,000.
ಹಾಂ.
ಓಕೆ, ಇವು ಎಷ್ಟಲ್ಲಿ ಅಣ್ಣ?
ಅವು ಆರಲ್ಲವ.
ಇವು ಆರಲ್ಲ? ಓಕೆ, ಗಳಕ್ಕೆಲ್ಲ ಚಲೋ ಅಣ್ಣ?
ಚಲೋ ಚಲೋ.
ಓಕೆ, ಈ ಜೋಡಿ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಬಿಡ್ತೀವಣ್ಣ 1.45.
1.45. ಓಕೆ, 1,45,000 ಆದರೆ ಈ ಜೋಡಿ ಬಿಡ್ತಾರಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎತ್ತುಗಳು ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ಇದು. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಆ ಎರಡುವರೆ.
ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ? 2.5.
ಎರಡುವರೆ.
ಓಕೆ, 2,50,000 ಹೇಳ್ತಾವ್ರೆ. ಎಷ್ಟಲ್ಲಿ ಅಣ್ಣ ಊರುಗಳಿದು?
ನಾಲ್ಕು ನಾಲ್ಕು ಅಲ್ಲವ.
ನಾಲ್ಕಲ್ಲಿನ್ವಾ? ಓಕೆ, ನಾಲ್ಕಲ್ಲಿನ ಊರುಗಳಿದು. ಗಳಕ್ಕೆ ಹೆಂಗೈತಣ್ಣ?
ಚಲೋ ಚಲೋ.
ಚಲೋ ಅಣ್ಣ.
ಹಾಂ.
ಎರಡು ಕಡೆ ಬರ್ತಾವ?
ಎರಡು ಕಡೆ ಬರ್ತದೆ.
ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದ್ರೆ. ಕಾಲು, ಕೊಂಬು, ಮಕ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನೀಟಾಗಿದೆ. ಇನ್ನ ಬೆಳೆ ಊರಿ ಅಂತೀರಾ? ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಎರಡರ ಮೇಲೆ.
ಎರಡರ ಮೇಲೆ ಅಂದ್ರೆ
ಮೇಲೆ. 2 ಲಾಕ್ ಮೇಲೆ.
2 ಲಾಕ್ ಮೇಲೆ ಎಷ್ಟಾದ್ರೂ ಬಂದ್ರೆ ಬಿಡ್ತೀರಾ?
ಬಿಡ್ತೀವಿ.
ಓಕೆ, 2 ಲಕ್ಷದ ಮೇಲೆ ಎಷ್ಟಾದ್ರೂ ಬಂದ್ರೆ ಬಿಡ್ತಾರಂತೆ. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ?
1.65.
1,65,000. ಫ್ರೆಂಡ್ಸ್, ಈ ಜೋಡಿ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. 1,65,000 ಹೇಳ್ತಾರೆ. ಅಣ್ಣ, ಇದು ಎಷ್ಟಲ್ಲಿಂದ ಐತೆ?
ಆರಲ್ಲ ಐತೆ.
ಆರಲ್ಲು. ಓಕೆ, ಆರಲ್ಲಿನ ಎತ್ತುಗಳು ಇದು. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಗಳಕ್ಕೆ ಹೆಂಗ ಅಣ್ಣ?
ಚಲೋ ಚಲೋ.
ಚಲೋವಾ?
ಹಾಂ, ಚಲೋ.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
1.45.
1.45. ಓಕೆ ಫ್ರೆಂಡ್ಸ್, 1,45,000 ಆದ್ರೆ ಬಿಡ್ತಾರಂತೆ. ಅಣ್ಣವ್ರು ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ. ಅಲ್ಲಿ ಪ್ರತಿ ಮಂಗಳವಾರ ಇಲ್ಲಿ ಮಳಖೇಡ ಎತ್ತಿನ ಸಂತೆಯಲ್ಲಿ ಇರ್ತಾರೆ. ಅಣ್ಣ, ನಿಮ್ಮ ಹೆಸರು? ಗುಂಡಪ್ಪ ಸಾವ್ಕಾರ ಅಂದ್ರೆ ನಿಮ್ಮ?
8861327330.
ಫ್ರೆಂಡ್ಸ್, ಅಣ್ಣವರು ನಂಬರ್ ಅಂತ ಕೊಟ್ಟಿದ್ದಾರೆ. ನಿಮಗೆ ಫ್ರಂಟಲ್ಲಿ ಕೂಡ ಎಲ್ಲ ಎತ್ತುಗಳು ತೋರಿಸಿದ್ದೇನೆ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಎಲ್ಲ ಜೋಡಿ ಎತ್ತುಗಳು. ಇಲ್ಲಿ ಈ ಸಂತೆಯಲ್ಲಿ ಜಾಸ್ತಿ ಅಂದರೆ ನಿಮಗೆ ದೇವಣಿ ಎತ್ತುಗಳು ನೋಡೋಕೆ ಸಿಗುತ್ತೆ. ಈ ಥರ ಎತ್ತುಗಳು ಬಹಳಷ್ಟು ಬಂದಿರುತ್ತೆ. ಜೋಡಿ ಚೆನ್ನಾಗಿದೆ, ಜೋಡಿ ಎತ್ತುಗಳಿದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ತುಂಬ ಸುಂದರವಾಗಿದೆ ಜೋಡಿ. ಅಲಂಕಾರ ಕೂಡ ಚೆನ್ನಾಗಿ ಮಾಡಿದ್ದಾರೆ ಬ್ರದರ್. ನೀವು ರೈತರ?
ಹಾಂ, ರೈತರು ಸರ್.
ರೈತರಂತೆ. ರೈತರ ಎತ್ತುಗಳಿದು. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಲು, ಮಕ, ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ ಜೋಡಿ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತೇನೆ ಫ್ರೆಂಡ್ಸ್. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಿಂಗಾಲು, ಬಾಲ ಗೀಲ ಎಲ್ಲ ನೀಟಾಗಿದೆ ಎತ್ತುಗಳು. ಈ ತರ ಇದೆ, ಚೆನ್ನಾಗಿದೆ ಜೋಡಿ ಇದು. ಏನ್ ಹೇಳ್ತಾರೆ ಕೇಳೋಣ ನಮ್ಮ ರೈತರು. ಅಣ್ಣ ನಮಸ್ಕಾರ,
ನಮಸ್ಕಾರ ಸರ್.
ನಿಮ್ಮ ಹೆಸರಣ್ಣ?
ಸುಭಾಷ್ ಚಂದ್ರ.
ಸುಭಾಷ್ ಚಂದ್ರ. ಯಾವ್ರಣ್ಣ?
ಕುರುಗುಂಟ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿದು?
1.80 ರೀ.
1,80,000 ಹೇಳ್ತಾ ಇದ್ರ.
9,000 ರೀ.
ಎಷ್ಟಲ್ಲಿ ನಾವು ನೀವು?
ಆರಲ್ಲಿನವ ರೀ. ಆರಲ್ಲಿ ಎರಡು ಸೇಮ್ ರೀ.
ಆರಲ್ಲಿ ಎರಡು ಸೇಮಾ? ಓಕೆ, ಆರಲ್ಲಿನ ಎತ್ತುಗಳಿದು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಫಸ್ಟ್ ಕ್ಲಾಸ್ ಅದಾವ ರೀ.
ಫಸ್ಟ್ ಕ್ಲಾಸ್ ಎಲ್ಲ ಖಾತ್ರಿ ಅಂತೀರಾ?
ರಾತ್ರಿ ರೀ.
ಖಾತ್ರಿ. ಎರಡು ಕಡೆ ಬರ್ತಾವ? ಒಂದ್ ಕಡೆ?
ಎರಡು ಕಡೆ ರೀ.
ಎರಡು ಕಡೆ ಕಟ್ಬೋದು.
ಹಾಂ ರೀ.
ಎರಡು ಹೆಗ್ಲಿದೆ ಅಂತ ಹೇಳ್ತಾ ಇದ್ದಾರೆ.
ಎರಡು ಕಡೆ ರೀ.
ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
1.50 ಆದ್ರೆ ಬಿಡ್ತೀವಿ ರೀ ಸರ್.
1,50,000 ಆದ್ರೆ ಬಿಡ್ತೀರಾ?
50,000 ಬಿಡ್ತೀವಿ.
ಓಕೆ, 1,50,000 ಆದ್ರೆ ಈ ಜೋಡಿ ಬಿಡ್ತಾರಂತೆ. ತುಂಬ ನಿಮಗೆಲ್ಲ ಜೋಡಿ ಚೆನ್ನಾಗಿದೆ, ತೋರಿಸ್ತಾ ಇದ್ವಿ. ತುಂಬ ಸುಂದರವಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಅಣ್ಣ, ಫೈನಲ್ 1.50 ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
1.50 ಬಿಡ್ತೀವಿ.
ನಂಬರ್?
77 60
ಹಾಂ, 60
53 43 30.
53 43 30.
ಹಾಂ.
ಓಕೆ ಫ್ರೆಂಡ್ಸ್, ಈ ಥರ ಎತ್ತುಗಳು ಅಣ್ಣವ್ರ ಹತ್ರ ಇದೆ. ನಿಮ್ಗೇನಾದ್ರು ಬೇಕಾದರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಮಳಖೇಡ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ, ವ್ಯಾಪಾರ ಮಾಡ್ತಾರಂತಿವ್ರು. ಹಿಂಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಎತ್ತುಗಳು ಕೊಂಬು, ಮಕ, ಕಾಲು ಎಲ್ಲ ಸುದ್ದಾಗಿದೆ. ಎರಡು ಜೋಡಿ ನೀಟಾಗಿದೆ. ಹಿಂಗೆಲ್ಲ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಈ ಥರ ಇದೆ ಎತ್ತು. ಹಿಂಗಾಲು ಕೂಡ ತೋರಿಸ್ತಾ ಇದ್ದೀನಿ. ಇದ್ರ ಹಿಂಗಾಲು, ಬಾಲ ಗಿಲ ಎಲ್ಲ ಸುದ್ದಾಗಿದೆ. ಜೋಡಿ ಚೆನ್ನಾಗಿದೆ. ಎಷ್ಟಲ್ಲಿಂದ ಐತೆ, ಏನೈತೆ ಎಲ್ಲ ಮಾಹಿತಿ ಕೇಳೋಣ ಇವರಿಂದ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮೈಬೂ ಅಣ್ಣ.
ಮೈಬೂಬ್.
ಹಾಂ ಅಣ್ಣ.
ಯಾವ್ರಣ್ಣ?
ಅಶೋಕ್ ನಗರ ಅಣ್ಣ.
ಓಕೆ ಅಣ್ಣ. ಈ ಜೋಡಿ ಏನು ಹೇಳ್ತಾ ಇದ್ದೀರಾ ಅಣ್ಣ ರೇಟು?
ಜೋಡಿ 1.30 ರೀ. ಹಾಂ.
1,30,000 ಹೇಳ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, 1,30,000 ಹೇಳ್ತಾರೆ. ಅಣ್ಣ ಎಷ್ಟಲ್ಲಿ ನಾವು ಇವು?
ಕಡೆ ಸೋಣ್ ಮಾಡ್ಯಾವ್ರಿ.
ಕಡೆಯಲ್ಲಿ ಬಾಯ್ಗುಡವಾ?
ಹಾಂ.
ಓಕೆ, ಸವಾ ಮಾಡ್ಯಾವಂತೆ, ಕಡೆಯಲ್ಲಿ ಅಂತ ಹೇಳ್ತಾ ಇದಾರೆ. ಅಣ್ಣ ಗಳಕ್ಕೆ ಹೆಂಗವ ಅಣ್ಣ?
ಗಳಾಗ ಭಾರಿ ಅಣ್ಣ.
ಬರೀ ಅವ ಖಾತ್ರಿ ಅದಾವ?
ಹಾಂ ಹಾಂ ಕಾತ್.
ಎರಡು ಕಡೆ ಬರ್ತಾವಣ್ಣ?
ಹಾಂ ಹಾಂ ರೀ, ಅದೇ.
ಓಕೆ, ಎರಡು ಕಡೆ ಬರ್ತದೆ, ಖಾತ್ರಿ ಅಂತ ಹೇಳ್ತಾ ಇದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ ಫೈನಲ್?
ಲಾಸ್ಟ್.
1,10,000. ಓಕೆ, 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Mobile number.
8548025826. Okay
ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಅಣ್ಣವ್ರು ವ್ಯಾಪಾರ ಇದು ಎಷ್ಟಲ್ಲಿ ಅಣ್ಣ ಜೋಡಿ?
ಏನು ರೀ?
ಎಷ್ಟಲ್ಲಿಂದ?
ಇವು ಕಡೆಯಲ್ಲಿ ಮೊಳಕೆ ಅವ್ರಿ.
ಕಡೆಯಲ್ಲವ?
ಹ್ಞೂ.
ಓಕೆ, ಕಡೆಯಲ್ಲಿ ಮೊಳಕೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ರೇಟ್ ಏನು ಹೇಳ್ತಿದ್ದೀರಾ?
1,90,000.
1,90,000.
ಹಾಂ.
ಓಕೆ, 1,90,000 ಹೇಳ್ತಾವ್ರೆ. ಗಳಕ್ಕೆ ಹೆಂಗ ಅಣ್ಣ?
ನಂಬರ್ ಯಾಕ್ರಿ?
ನಂಬರ್ ಎರಡು ಕಡೆ ಬರ್ತಾವಣ್ಣ?
ಎರಡು ಕಡೆ ಹೆಂಗೆ ಕೊಡ್ಲಾಕ.
ಓಕೆ, ಬಳಗ ಹೋಗೋದು ಇರೋದು ಯಾವುದಿಲ್ಲ, ಎಲ್ಲ ಸಾದಾದವಣ?
ಏನಿಲ್ಲ, ಏನೇನಿಲ್ಲ, ಎಲ್ಲ ಸದಾ.
ಓಕೆ, ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನೀಟಾಗಿದೆ ಜೋಡಿ, ಚೆನ್ನಾಗಿದೆ. ಕಾಲು, ಕೊಂಬು, ಮಕ ಗಿಕ ಎಲ್ಲ ಸುದ್ದಾಗಿದೆ.
ಏನು ನಾಲಿಲ್ಲ, ಏನಿಲ್ಲ.
ಓಕೆ, ಹಿಂಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಇವಕ್ಕೂ 80 ಬಂದ್ರೆ ಬಿಡ್ತೇವೆ ರೀ, 1.80.
1.80 ಬಂದರೆ ಬಿಡ್ತೀರಾ? ಓಕೆ, 1,80,000 ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ, ಕೇಳೋಣ.
ಊರು.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ. ಇದೇನು ಜೊತೆ ಬರ್ತಾಣ? ಕಿಲಾರಿ?
ಹ್ಞೂ.
ಕಿಲಾರಿ ಏನು ಜೋರಿ?
ಕಿಲಾರಿ.
ಕಿಲಾರಿದಾಗ ಬರ್ತಾನ. ಓಕೆ, ಥರ ಇದೆ ಎತ್ತು, ತೋರಿಸ್ತಾ ಇದ್ದೀನಿ. ನಾ ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಏನು ರೀ?
ಎಷ್ಟಲ್ಲಿಂದ ಐತೆ?
ಅದು ನಾಲ್ಕಲ್ಲ ಅದು.
ನಾಲ್ಕಲ್ಲಣ್ಣ.
ಹ್ಞೂ.
ಓಕೆ, ಗಳಕ್ಕೆಲ್ಲ ಹೆಂಗೈತಣ್ಣ?
ನಂಬರ್ ಎಕ್ರ.
ನಂಬರ್ ಒಂದು ಐತಾ? ಓಕೆ ಅಣ್ಣ, ಎರಡು ಕಡೆ ಬರುತ್ತಾ ಒಂದು ಕಡೆನಾ ಇದು?
ಎಲ್ಲ ಕಡೆ ನಡೀತಾವೆ.
ಎರಡು ಕಡೆ ಬರುತ್ತಾ?
ಹ್ಞೂ.
ಓಕೆ, ಏನು ಹೇಳ್ತೀರಣ್ಣ?
ಇದಕ್ಕೆ 71.
71,000 ಹೇಳ್ತಾ ಇದ್ದೀರಾ. ಓಕೆ, 71,000 ಹೇಳ್ತಾರೆ. ಎರಡು ಕಡೆ ಗಳಕ್ಕೆ ಕೂಡ ಬರ್ತಾ ಇದೆ ಅಂತ ಹೇಳ್ತಾರೆ. ಖಾತ್ರಿಯಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಇದು?
ಇದಕ್ಕೆ 60 ಬಂದು ಬಿಡ್ತೀವಿ.
60. ಓಕೆ, 60,000 ಬಂದರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ರಾಮ್ ರಾಮಪ್ಪ.
ಸಿದ್ದರಾಮಪ್ಪ.
ಹ್ಞೂ.
ಯಾವೂರು?
ಮಲ್ಕೊಡು.
ಮಕ್ಕೂಡು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
63 61 22 75 56 56 last.
63 61 22 75 75 56. Okay friends, ಇವರು ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಭಾಳಷ್ಟು ಎತ್ತುಗಳು ತಂದಿರ್ತಾರೆ ಅಣ್ಣವರು. ಈ ಸಂತೆಯಲ್ಲಿ ವ್ಯಾಪಾರ ಮಾಡ್ತಾರೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಅಲ್ಲಿವರೆಗೂ ಕಾಣೋ ಪೂರಾ ಎತ್ತುಗಳು ಅಣ್ಣವ್ರದೇ, ವ್ಯಾಪಾರ ಮಾಡ್ತಾರೆ ಅಣ್ಣವರು. ಈ ಜೋಡಿ ಇಲ್ಲಿ ವ್ಯಾಪಾರ ನಡೆದಿದೆ. ಏನ್ ಹೇಳ್ತಿದ್ದೀರಾ?
ಇವು ಜೋಡಿ 3 ಲಕ್ಷ.
3 ಲಕ್ಷ.
ಹಾ.
3 ಲಕ್ಷ ಹೇಳ್ತಾರೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು, ಕಾಲು, ಕೊಂಬು, ಮಕ ಗಿಕ ಎಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಅಣ್ಣ, ಗಳಕ್ಕೆ ಹೆಂಗ ಅಣ್ಣ?
ಹಾ, ಗಳಕ್ಕೆ ಏಕ್ ನಂಬರ್ ಅವ, ಚಲೋ.
ಏಕ್ ನಂಬರ್. ಎರಡು ಕಡೆ ಬರ್ತಾವಣ್ಣ.
ಹಾ, ಎರಡು ಕಡೆ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಫೈನಲ್ 2.75 ಫೈನಲ್.
2.75. ಓಕೆ, 2,75,000 ಆದ್ರೆ ಬಿಡ್ತಾರಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎತ್ತು ಕೂಡ ಖಾತ್ರಿಯಿಂದ ಕೊಡ್ತಾ ಇದ್ದಾರೆ. ಈ ಜೋಡಿ ಅಣ್ಣ?
ಹಾ, ಉಪ್ಪರ್ ಪಕಡು, ಉಪ್ಪರ್ ಪಕಡ ಇವ್ರಿ.
ಹಾಂ ರೀ, ಆರಲ್ಲು.
ಆರಲ್ಲ ಆರಲ್ಲ. ಹಾ.
ಗಳಕ್ಕೆ ಹೆಂಗ ಅಣ್ಣ?
ಹಾ, ಗಳಕ್ಕೆ ಚಲೋ ರೀ.
ಚಲೋ ಅಣ್ಣ.
ಹಾ.
ಇದೇನು ಹೇಳ್ತೀರಣ್ಣ ರೇಟು ಜೋಡಿಗೆ?
ಇವು 2,65,000.
2,65,000.
ಹಾ.
ಓಕೆ, 2,65,000 ಹೇಳ್ತಾರೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಜೋಡಿ ಚೆನ್ನಾಗಿದೆ, ಗಳಕ್ಕೆಲ್ಲ ಖಾತ್ರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 2.50.
2,50,000.
50.
ಓಕೆ, 2.5 ಲಕ್ಷ ಆದ್ರೆ ಬಿಡ್ತಾರಂತೆ. 2.50 ಅಂತಿದ್ದಾರೆ. ಇಲ್ಲಿ ಒಂದು ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇವು ಎಷ್ಟಲ್ಲಿ ನಾವು ಅಣ್ಣ?
ಇವು ಕಡಿಯಲ್ಲ ರೀ, ಕಡಿಯಲ್ಲ ಕಡಿ.
ಕಡೆಯಲ್ಲ ಎತ್ತಾಗಿವೆ.
ಹಾ.
ಓಕೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಕಡಿಯಲ್ಲ ಕಡಿಯಲ್ಲ.
ಕಾಲು, ಕೊಂಬು, ಮಕ ಎಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ.
ಹಾ, ಸುದ್ದ.
ಅಣ್ಣ, ಗಳಕ್ಕೆ ಹೆಂಗ ಅಣ್ಣ?
ಹಾ, ಗಳಕ್ ಚಲೋ ರೀ.
ಚಲೋ ಅಣ್ಣ.
ಹಾ, ಎರಡು ಕಡೆ ನಡೀತಾವ.
ಇದೇನ್ ಹೇಳ್ತೀರಣ್ಣ ಜೋಡಿ ರೇಟ್?
ಇವು 1,75,000.
1,75,000 ಹೇಳ್ತಾ ಇದ್ದೀರಾ.
ಹಾ.
ಓಕೆ, 1,75,000 ಹೇಳ್ತಾರೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಫೈನಲ್ 1,60,000.
1,60,000 ಬಿಡ್ತೀರಾ?
ಹಾ.
ಓಕೆ, 1,60,000 ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ.
ಅಣ್ಣ, ಈ ಜೋಡಿ ಆರಲ್ಲ?
ಆರಲ್ಲ ರೀ. ಹಾ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾ, ಗಳಕ್ಕೆಲ್ಲ ಚಲೋ ರೀ.
ಗಳಕ್ಕೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಎರಡು ಕಡೆ ಬರ್ತಾವಣ್ಣ ಇವು?
ಹಾ, ಎರಡು ಕಡೆ.
ಓಕೆ.
ಸೊ ಎರಡು ಕಡೆ ನಡೀತಾವ.
ಅಣ್ಣ, ರೇಟ್ ಏನು ಹೇಳ್ತೀರಾ?
ಇವಕ್ಕ 1,65,000 ಹೇಳಿ.
ಹಾಂ ಅಣ್ಣ, 1,65,000 ಹೇಳ್ತಾ ಇದ್ದೀರಾ ಅಣ್ಣ.
ಹಾ,
ಫೈನಲ್ ಏನು ಬಿಡ್ತೀರಾ?
ಫೈನಲ್ 50, 1,50,000.
1.50. ಓಕೆ, 1,50,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ ಅಣ್ಣ.
ತಗೊಂಡಿದ್ದ ನಾವು ಕೊಟ್ಟು.
ಇವು ಎಷ್ಟಲ್ಲಿ ಅಣ್ಣ?
ಇವು ಆರಲ್ಲ ರೀ.
ಇವು ಆರಲ್ಲ ಅಣ್ಣ?
ಹಾ, ಆರಲ್ಲ.
ಓಕೆ, ಇವು ಆರಲ್ಲಿನ ಊರುಗಳು. ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಜೋಡಿ ಚೆನ್ನಾಗಿದೆ ಅಣ್ಣ. ಗಳಕ್ಕೆ ಹೆಂಗ ಅಣ್ಣ?
ಪರೀಕ್ಷೆ. ಹಾ, ಗಳಕ್ ಚಲೋ ರೀ, ಎರಡು ಕಡೆ ನಡೀತಾವ ಚಲೋ.
ಚಲೋ ಅಣ್ಣ.
ಹಾ, ರೇಟ ಸೀದಾನ ಹೇಳ್ಬೇಕಲ್ಲ, 1.75 ಕೊಡಮ್.
ರೇಟ್ ಏನು ಹೇಳ್ತೀರಣ್ಣ? 1.75.
ಹಾ, ಫೈನಲ್ 1.65.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಇದು? 1.65 ಬಂದ್ರೆ ಬಿಡ್ತೀರಾ?
ಹಾ,
ಓಕೆ, ಫೈನಲ್ 1.65 ಈ ಜೋಡಿ ಬಿಡ್ತಾರಂತೆ ಅಣ್ಣ. ಈ ಜೋಡಿ ಅಣ್ಣ
ಇವು ನಾಲ್ಕು ನಾಲ್ಕು ಅಲ್ಲವ.
ನಾಲ್ಕಲ್ಲಿಂದ ಅಣ್ಣ?
ಹಾ
ಓಕೆ, ನಾಲ್ಕಲ್ಲಿನ ಊರಿಗಳು ನಿಮಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ.
ಹಾ, ನೀಟಾಗಿ ತೋರ್ಸ್ರಿ.
ಕೊಂಬು, ಮಕ, ಕಾಲು ಎಲ್ಲ ಸುದ್ದಾಗಿದೆ ಅಣ್ಣ. ಗಳಕ್ಕೆ ಹೆಂಗ ಅಣ್ಣ?
ಹಾ, ಗಳಕ್ ಚಲೋ, ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವಣ್ಣ.
ಹಾ,
ಓಕೆ, ರೇಟ್ ಏನು ಹೇಳ್ತೀರಣ್ಣ?
ಇವಕ್ಕ 2 ಲಕ್ಷ.
ಅಣ್ಣ 2 ಲಕ್ಷ ಹೇಳ್ತಾ ಇದ್ದೀರಾ?
ಹಾ, 2 ಲಕ್ಷ.
ಓಕೆ ಫ್ರೆಂಡ್ಸ್, 2 ಲಕ್ಷ ಹೇಳ್ತಾರೆ. ಗಳಕ್ಕಂತೂ ಖಾತ್ರಿ ಇದೆ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಫೈನಲ್ 1.75. ಹಾ, 1,75,000.
1,75,000 ಆದ್ರೆ ಬಿಡ್ತೀರಾ? ಓಕೆ, 1,75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಲ್ಲೊಂದು ಜೋಡಿ ಇದೆ. ಈ ಜೋಡಿ ಅಣ್ಣ
ಅಲ್ಲಿ ಮುಗ್ದವ.
ಅಲ್ಲಿ ಮುಗ್ದ ಎತ್ತಾಗ್ಯಾವ?
ಹಾ, ಎತ್ತಾಗ್ಯಾವ.
ಓಕೆ ಫ್ರೆಂಡ್ಸ್, ಎಲ್ಲ ಜೋಡಿ ತೋರಿಸ್ತಾ ಇದೀನಿ ನಿಮಗೆ. ಎತ್ತಾಗಿವೆ, ಎತ್ತು ಈ ತರ ಇದೆ. ಕೊಂಬು, ಕಾಲು, ಮುಖ ಎಲ್ಲ ಸುದ್ದಾಗಿದೆ. ಜೋಡಿ ಚೆನ್ನಾಗಿದೆ ಅಣ್ಣ. ಈ ಜೋಡಿ ಏನ್ ಹೇಳ್ತಿದಾರ ರೇಟು?
ಇವಕ್ಕ 95.
95,000.
ಹಾ
ಓಕೆ, 95,000 ಹೇಳ್ತಾರೆ. ಗಳಕ್ಕೆ ಹೆಂಗ ಅಣ್ಣ?
ಹಾ, ಗಳಕ್ ಚಲೋ ರೀ.
ಚಲೋ ಅಣ್ಣ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಹಾ, ಚಲೋ. ಫೈನಲ್ 82 ಆದ್ರೆ ಬಿಡ್ತೀನಿ.
82,000. ಓಕೆ, ಫೈನಲ್ 82,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಲ್ಲಿಂದ ಅಲ್ಲಿವರೆಗೂ ಕಾಣೋ ಎತ್ತೆಲ್ಲ ಅಣ್ಣೋರೇ. ಅಣ್ಣೋರು ವ್ಯಾಪಾರ ಮಾಡ್ತಾರೆ.
ಹಾ
ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣೋರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಮೊಬೈಲ್ ನಂಬರ್ ಡಿಸ್ಪ್ಲೇ ಕೊಡ್ತೀನಿ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾ, 8792526640.
8792526640. ನಿಮ್ಮ ಹೆಸರು ಏನಂದ್ರಣ್ಣ?
ನಜೀರ್ ಮಿಯಾ,
ನಜೀರ್ ಮಿಯಾ. ಯಾವ್ರಣ್ಣ ನಿಮ್ಮದು?
ದುಬಲ್ಗುಂಡಿ.
ದುಬಲ್ಗುಂಡಿ. ಫ್ರೆಂಡ್ಸ್, ಮಳಖೇಡ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಅಣ್ಣೋರು ವ್ಯಾಪಾರ ಮಾಡ್ತಾರೆ. ಇಷ್ಟೆಲ್ಲ ಎತ್ತುಗಳು ಅಣ್ಣೋರ್ದು. ಒಂದೊಂದು ಜೋಡಿಯಾಗಿ ವಿವರವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಅಣ್ಣೋರ್ಲಿಂದ. ಫಸ್ಟ್ ಈ ಜೋಡಿಯಿಂದ ಸ್ಟಾರ್ಟ್ ಮಾಡೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಸ್ತಾನಲ್ಲಿ
ಯಾವ್ರಣ್ಣ?
ಗುಲ್ಬರ್ಗ ರೀ.
ಗುಲ್ಬರ್ಗ. ಓಕೆ, ಈ ಮಳಖೇಡ ಸಂತೆಯಲ್ಲಿ ಎಷ್ಟು ಜೋಡಿ ತಂದಿರಣ್ಣ ಟೋಟಲ್?
27 ತಂದೀವಿ ರೀ.
20 ಜೋಡಿ. ಓಕೆ, ಇದು ಎಷ್ಟಲ್ಲಿ ನಾವು ಜೋಡಿ?
ಆರಲ್ಲ ಅವ್ರಿ.
ಆರಲ್ಲು.
ಹಾಂ.
ಓಕೆ, ಆರಲ್ ಅಂತೆ. ಅಣ್ಣ, ಗಳಕ್ಕೆ ಹೆಂಗ ಅಣ್ಣ ಇವು?
ದಾರಿ ಯಾವ ಸರ್?
ಎರಡು ಕಡೆ ಬರ್ತಾವಣ್ಣ.
ಹಾಂ ರೀ.
ಓಕೆ ಅಣ್ಣ, ಎಷ್ಟು ಹೇಳ್ತಾರ ರೇಟು?
3 ಲಕ್ಷ ರೀ.
3 ಲಕ್ಷ ಹೇಳ್ತಾ ಇದ್ದೀರಾ. ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಜೋಡಿದು?
ದೋನ್ ಪೀಸ್ ಕೊಡ್ತೀರಿ, ದೋನ್ ಪೀಸ್.
2,20,000.
2,20,000.
ಓಕೆ, 2,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ಈ ಜೋಡಿ.
ಇನ್ನೊಬ್ಬ.
ಫ್ರೆಂಡ್ಸ್, 2,20,000 ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಅನ್ನೋರು. ಅಣ್ಣ, ಈ ಜೋಡಿ ಎಷ್ಟಲ್ಲಿಂದ ಇದೆ?
2.20 ರೀ.
2,20,000 ಹೇಳ್ತಾರೆ. ಎಷ್ಟಲ್ಲಿ ನಾವು ಅಣ್ಣ ಇವು?
ಆರಲ್ಲ ಅವ್ರಿ.
ಆರಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಂದ ಅವ್ರಿ.
ಚಂದ ಅದಾವ ಅಣ್ಣ. ಎರಡು ಕಡೆ ಬರ್ತಾವ ಅಣ್ಣ ಇವು?
ಹಾಂ, ಎರಡಿಗೆ ಬರ್ತಾವ.
ಓಕೆ, ಹಿರಿಯದು ಓದಿಯೋದು ಯಾವುದಿಲ್ಲ ಅಣ್ಣ, ಸಾದಾ ಅದಾವ ಅಣ್ಣ.
ಸಾದಾ ಸಾದಾ ಅವ್ರಿ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
1.80 ರೀ.
1.80. ಓಕೆ, 1,80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಜೋಡಿ ಎತ್ತುಗಳಿದೆ, ತೋರ್ಸೋದು. ಅಣ್ಣ, ಈ ಜೋಡಿ ಎಷ್ಟಲ್ಲಿ ನಾವು?
ಇವು ಆರಲ್ಲ ಅವ್ರಿ ಇವಿ.
ಇವು ಆರಲ್ಲ ಅಣ್ಣ. ಗಳಕ್ಕೆ ಹೆಂಗ ಅಣ್ಣ?
ಭಾರಿ ಅವ್ರಿ.
ಎರಡು ಕಡೆ ಬರ್ತಾವಣ್ಣ, ಸಾದಾ ಅದಾವಣ್ಣ.
ಹ್ಞೂ, ಬರ್ತಾವ್ರಿ. ಸಾದಾ ಅವ್ರಿ.
ಓಕೆ, ರೇಟ್ ಏನು ಹೇಳ್ತಾರಣ್ಣ ಜೋಡಿ?
ಇವು 1.90 ರೀ.
1,90,000.
90.
ಓಕೆ, 1,90,000 ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
1.70 ಬಿಡ್ತೀವಿ ರೀ.
1.70? ಓಕೆ, 1,70,000 ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಎಷ್ಟಲ್ಲಿಂದ ಐತಣ್ಣ?
ಈಗ 1.80 ರೀ.
1,80,000.
ಹಾಂ ರೀ.
ಇದು ಎಷ್ಟಲ್ಲಿನ ಅಣ್ಣ?
ಬಾಯಿ ಸಲ್ ಮಾಡ್ಯಾವ್ರಿ.
ಬಾಯಿ ಸವ ಮಾಡ್ಯಾವ. ಓಕೆ ಫ್ರೆಂಡ್ಸ್, ಬಾಯಿ ಸವ ಮಾಡ್ಯಾವಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು, ಕಾಲು, ಮಕ ಎಲ್ಲ ಸುದ್ದಾಗಿದೆ, ಎತ್ತುಗಳು ಚೆನ್ನಾಗಿದೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
1.60 ರೀ.
1,60,000 ಆದ್ರೆ ಬಿಡ್ತೀರಾ? ಓಕೆ, 1,60,000 ಆದ್ರೆ ಬಿಡ್ತಾರಂತೆ. ಇದು ಸಿಂಗಲ್ ಅದ ಅಣ್ಣ?
ಹಾಂ, ಸಿಂಗಲ್ ಅದ್ರಿ ಇದು.
ಸಿಂಗಲ್ ಅದ. ಇದು ಎಷ್ಟಲ್ಲಿಂದ ಅದ ಅಣ್ಣ ಸಿಂಗಲ್?
ಇದು ಬಾಯಿ ಸಲ್ ಮಾಡ್ಯಾವ್ರಿ.
ಬಾಯಿ ಸವ ಮಾಡ್ಯದ. ಓಕೆ, ರೇಟ್ ಏನು ಹೇಳ್ತೀರಣ್ಣ ಅದಕ್ಕೆ?
65 ಹೇಳಿ ಸರ್, 55 ಕೊಡ್ತೀವಿ. 65 ಹೇಳಿ 55 ಕೊಡ್ತೀವಿ ರೀ.
65 ಹೇಳ್ತೀರಾ, 55 ಬಂದ್ರೆ ಬಿಡ್ತೀರಾ? ಓಕೆ, 65,000 ಹೇಳೋದು, 55 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಚಂದವ್ರಿ.
ಚಂದ ಐತಣ್ಣ. ಈ ಜೋಡಿ ಅಣ್ಣ ಕಿಲಾರಿನಾ ಇದು?
ಇವು ಲಕ್ಷ ರೀ.
1 ಲಕ್ಷ.
ಹಾಂ ಹಾಂ, ಕಿಲಾರಿ ರೀ.
ಇದೇನು ಕಿಲಾರಿ ಜಾತಿ ಒಳಗೆ ಬರ್ತಾ? ಓಕೆ, 1 ಲಕ್ಷ ಹೇಳ್ತಾರೆ. ಇದೊಂದು ಜೋಡಿ ಕಿಲಾರಿ ಇದೆ ಇವ್ರ ಹತ್ರ. ಬಹಳಷ್ಟು ದೇವಣಿಗಳೇ ನಿಮ್ಮ ಮಳಖೇಡ ಸಂತೆಯಲ್ಲಿ ಸಿಗೋದು ನಿಮ್ಗೆ. ಇದು ಕಿಲಾರಿ ಜೋಡಿ. ಅಣ್ಣ, ಎಷ್ಟಲ್ಲಿ ನಾವು ಇವು?
ಆರಲ್ಲ ಅವ್ರಿ.
ಆರಲ್ಲ.
ಹ್ಞೂ, ಭಾರಿ ಅವ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಓಕೆ, ಚೆನ್ನಾಗಿದೆ ಅಂತೆ ಅಣ್ಣ. ಎರಡು ಕಡೆ ಬರ್ತಾವಲ್ಲ ಅಣ್ಣ?
ಹಾಂ, ಬರ್ತಾವ್ರಿ.
ಓಕೆ, ಕೊಂಬು, ಮಕ, ಕಾಲು ಎಲ್ಲ ನಿಮಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಎತ್ತು ಚೆನ್ನಾಗಿದೆ ಅಣ್ಣ. ಈ ಜೋಡಿ ಏನು ಹೇಳ್ತಿದ್ರಾ?
1 ಲಕ್ಷ ಹೇಳಿವ್ರಿ.
1 ಲಕ್ಷ ಹೇಳ್ತಾ ಇದ್ದೀರಾ.
ಹ್ಞೂ, 85 ಬಿಡ್ತೀವಿ ರೀ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್? 85,000 ಆದ್ರೆ ಬಿಡ್ತಾರಂತೆ ಫ್ರೆಂಡ್ಸ್. ಈ ಜೋಡಿ 85,000 ಫೈನಲ್ ಅಂತವ್ರೆ. ಈ ಜೋಡಿ ಅಣ್ಣ ಎತ್ತಾಗ್ಯಾವ?
1.25 ಲಾಖ ರೀ. 1.25 ರೀ.
ಸವಾ ಲಾಖ, 1.25.
ಹ್ಞೂ,
ಓಕೆ, ಇವು ಎಷ್ಟಲ್ಲಿ ಅಣ್ಣ ಬಾಯ್ಗುಡವ?
ಹಾಂ, ಬಾಯ್ ರೀ.
ಎತ್ತಾಗ್ಯಾವಲ್ಲ, ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು, ಮಕ ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಈ ಕಡೆ ಬ್ಯಾಕ್ ಸೈಡ್ ಕೂಡ ಎಲ್ಲ ಎತ್ತುಗಳು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು. ಅಣ್ಣ, ಇದು ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ ಫೈನಲ್?
1.10 ರೀ.
1,10,000 ಆದ್ರೂ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1,10,000 ಆದ್ರೂ ಬಿಡ್ತಾರಂತೆ.
ಅಣ್ಣ, ನಿಮ್ಮ ಹೆಸರು ಏನಂದ್ರ?
ಮಸ್ತಾನಲ್ಲಿ ರೀ.
ಮಸ್ತಾನಲ್ಲಿ. ಯಾವ್ರಣ್ಣ?
ಗಡಿಕೇಶ್ ಗುಲ್ಬರ್ಗ ರೀ.
ಗುಲ್ಬರ್ಗ ಅಂದಿರಲ್ಲ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9844 44 899 140.
9844899140. Friends, ಇಷ್ಟೆಲ್ಲ ಎತ್ತುಗಳು ನಿಮಗೆಲ್ಲ ತೋರಿಸಿದ್ದೀನಿ ವಿವರವಾಗಿ. ಅಣ್ಣವರು ವ್ಯಾಪಾರ ಮಾಡ್ತಾರೆ. ಈ ಮಳಖೇಡ್ ಪ್ರತಿ ಮಂಗಳವಾರ ಸಂತೆಯಲ್ಲಿ ಇವರು ಇರ್ತಾರೆ. ನಿಮ್ಗೆ ಏನಾದರೂ ಈ ಥರ ಎತ್ತುಗಳು ಬೇಕಾದರೆ ಅಣ್ಣವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಹತ್ರ ಜಾಸ್ತಿ ದೇವಣಿ ಎತ್ತುಗಳು ನಿಮಗೆ ಸಿಗೋದು.
ವ್ಯಾಪಾರ ನಡದ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮಳಖೇಡ ಸಂತೆಯಲ್ಲಿ. ನಿಮಗೆಲ್ಲ ವಿಡಿಯೋದಾಗ ವಿವರವಾಗಿ ತೋರಿಸ್ತಾ ಇದ್ವಿ. ಜೋಡಿ ಈ ಥರ ಇದೆ, ಕೊಂಬು ಮಕ ಗಿಕ ಎಲ್ಲ ಸುದ್ದಾಗಿದೆ, ಚೆನ್ನಾಗಿದೆ ಜೋಡಿ. ಕಾಲು ಕೂಡ ನೀಟಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ. ಹಿಂಗಾಲ್ ಕೂಡ ಚೆನ್ನಾಗಿದೆ ಜೋಡಿ. ಎತ್ತಾಗಿವೆ ಅಂದರೆ ನಾ ಎಷ್ಟಲ್ಲಿ ಅಣ್ಣ?
ಕಡಿಯಾಲ ಮಲ್ಕೆ ಅವು.
ಕಡೆಯಲ್ಲ ಎತ್ತಾಗಿವಂತ್ರ.
ಹಾ,
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣವ?
ಗಳಕ್ಕೆ ಎರಡು ಚಲೋ ಅವ್ರಿ.
ಗಳಕ್ಕೆ ಎರಡು ಚಲೋ ಅದಾವಣ್ಣ, ಎರಡು ಕಡೆ ಬರ್ತಾವಣ್ಣ, ಸಾದಾ ಅದಾವಣ್ಣ.
ಎರಡು ಕೇಡಿ ಬರ್ತಾವ. ಸಾದಾವ.
ರೇಟ್ ಏನು ಹೇಳ್ತಿದ್ರಣ್ಣ?
10 ಕಮ್ ಲಾಕ್ ರೀ.
90,000 ಹೇಳ್ತಾ ಇದ್ದೀರಾ.
ಹಾ,
ಓಕೆ, 10 ಕಮ್ ಲಾಕ್ ಅಂತವ್ರೆ, 90,000 ಹೇಳ್ತಿದ್ದಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ ಫೈನಲ್?
ಅದ
ಫೋನೇ ಬಿಡ್ಲತ್ತಾರ.
ಎಷ್ಟು ಬಿಡ್ತೀರಣ್ಣ?
75 ಆದ್ರೆ ಬಿಡ್ತೀವಿ.
75,000 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 75,000 ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ ಅಣ್ಣವ್ರದ್ದು, ಕೇಳೋಣ ಏನಂತಾರಂತ. ಅಣ್ಣ, ಈ ಜೋಡಿ ಎಷ್ಟಲ್ಲಿ ಅಣ್ಣ?
ಬಾಯ್ ಸೌಂಡ್ ಮಾಡಿ ಅವ್ರಿ.
ಇವು ಎತ್ತಾಗ್ಯಾವಣ್ಣ, ಬಾಯಿ ಸವ ಮಾಡ್ಯಾವ? ಓಕೆ, ಎಲ್ಲ ಬಾಯಿ ಗುಡಿ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಇವು ಗಳಕ್ಕೆ ಹೆಂಗ ಅಣ್ಣ?
ಗಳಕ್ ಚಲೋ ಅವ್ರಿ.
ಕತ್ರಿ ಅದಾವಣ್ಣ, ಎರಡು ಕಡೆ ಬರ್ತಾವಣ್ಣ?
ಎರಡು ಕೇಡಿ ಬರ್ತಾವ.
ಎರಡು ಕಡೆ ಬರ್ತಾವ ಅಂತ ಇದ್ದಾರೆ ಅಣ್ಣ.
1,20,000 ರೀ.
1,20,000 ಹೇಳ್ತಾ ಇದ್ದೀರಾ. ಓಕೆ, 1,20,000 ಹೇಳ್ತಾ ಇದ್ದಾರೆ.
ಬಿಡೋದು ಒಂದಕ್ಕೆ ಬಿಡೋದು.
ಎಷ್ಟಾದ್ರೂ ಬಿಡ್ತೀರಣ್ಣ?
ಒಂದು.
ಒಂದಾ?
ಹಾಂ, 1 ಲಕ್ಷ ಆದ್ರೆ ಬಿಡಿ.
1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಅಣ್ಣ. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್. ಯಾವ್ರು? ಬಿಡೋತೀನಾ?
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ದಂಡ ಹೇಳಪ್ಪ.
9742 48 26 74.
9742482674. Friends, ಎರಡು ಜೋಡಿ ಎತ್ತುಗಳು, ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಮಳಖೇಡ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಮಳಖೇಡ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮಗೆ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಲಂಕಾರ ಕೂಡ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಸುಂದರವಾಗಿ ಕಾಣ್ತಾ ಇದೆ ಎತ್ತುಗಳು. ಕೊಂಬು ಮಕ ಕಾಲು ಎಲ್ಲ ಸುದ್ದಾಗಿದೆ. ಎತ್ತು ನೀಟಾಗಿ ತೋರಿಸ್ತೀನಿ ನಿಮಗೆ. ಈ ಥರ ಇದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ. ಏನು ಹೇಳ್ತಾರೆ ಕೇಳೋಣ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಎಲ್ಲ ಲಿಂಗಣ್ಣ.
ಎಲ್ಲ ಲಿಂಗ್. ಯಾವೂರು?
ಜೀವಣಿಗೆ ಅಣ್ಣ.
ಓಕೆ, ಏನು ಹೇಳ್ತೀರಣ್ಣ ಜೋಡಿದು?
1 ಲಕ್ಷ ಹೇಳ್ತೇವೆ.
1 ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ.
ಓಕೆ, 1 ಲಕ್ಷ ಹೇಳ್ತಾರೆ. ಇವು ಎತ್ತಾಗ್ಯಾವ ಅಣ್ಣ?
ಹಾಂ ಅಣ್ಣ.
ಎತ್ತಾಗ್ಯಾವ, ಬಾಯ್ಗುಡಿ ಅಂತೆ, ಎತ್ತಾಗಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಗಳಕ್ಕೆ ಹೆಂಗೆ ಅಣ್ಣ ಇವು?
ಚೆನ್ನಾಗಿದಾವ.
ಚೆನ್ನಾಗ್ಯಾವ ಅಣ್ಣ. ಎರಡು ಕಡೆ ಬರ್ತಾವಣ್ಣ?
ಹಾಂ ಅಣ್ಣ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಹಾಂ. ಹಾಂ ಅಣ್ಣ.
ಓಕೆ, ಎರಡು ಕಡೆ ಬರ್ತಾವೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
85 ಅಣ್ಣ.
85 ಬಂದರೆ ಬಿಡ್ತೀರಾ?
ಹಾಂ.
ಓಕೆ ಫ್ರೆಂಡ್ಸ್, 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತೆಲ್ಲ ಚೆನ್ನಾಗಿದೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
77 95 48 71 58 8.
77 95 48 71 5 8. ಎಲ್ಲ ಲಿಂಗ್ ಅಂದ್ರಲ್ಲ?
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಏನಾದರೂ ತೊಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಬ್ರದರ್ಗೆ ಕಾಲ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಅಣ್ಣವ್ರು ವ್ಯಾಪಾರ ಆಗಿದೆ ಅಂತ ಹೇಳ್ತಾರೆ, ತೊಗೊಂಡಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಜಗನ್ನಾಥ್ ರೀ.
ಜಗನ್ನಾಥ್, ಯಾವ್ರಣ್ಣ?
ತೆಂಗಳಿ ಅಣ್ಣ.
ಅಣ್ಣ, ಈ ಜೋಡಿ ಎಷ್ಟಕ್ಕೆ ತೊಗೊಂಡಿದ್ದೀರಾ?
90ಕ್ಕೆ ರೀ.
90ಕ್ಕ?
ಹಾಂ ರೀ.
ಓಕೆ, 90,000 ತೊಗೊಂಡಾರಂತೆ. ಎತ್ತಾಗ್ಯಾವಣ್ಣ?
ಹಾಂ ರೀ.
ಗಳೆ ಕಟ್ಟಿ ನೋಡ್ರಿ ಅಣ್ಣ, ಹೆಂಗ್ ಹೋಗ್ತಾವಣ್ಣ?
ಹಾಂ, ಗಳೆ ಕಟ್ಟಿ ನೋಡಿವಣ್ಣ.
ಚಲೋ ಹೋಗ್ತಾವ?
ಹಾಂ, ಚಂದವ.
ಓಕೆ, ಚಂದ ಹೋಗ್ತವೆ. ಗಳೆ ಕೂಡ ಕಟ್ಟಿದ್ರು. ಹಾಂ, 90ಕ್ಕೆ ತೊಗೊಂಡಿರಾ?
ಹಾಂ, 90.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನಮ್ಮ ಮೊಬೈಲ್ ನಂಬರ್ ರೀ ಅಲ್ಲಿ ಯಾರು ನೋಡ್ರಿ ನಮ್ಮ ಅಣ್ಣ.
9036 977 567.
977 567.
ಓಕೆ ಫ್ರೆಂಡ್ಸ್, ಮಳಖೇಡ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ಮಳಖೇಡ್ ಸಂತೆ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು.